ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಧನುಸ್ಸು ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಧನುಸ್ಸು ರಾಶಿಯವರು ಉದ್ಯೋಗವನ್ನು ಚೆನ್ನಾಗಿ ಮಾಡಿ ಸಂಪಾದನೆ ಮಾಡ್ತೀರಿ. ಕೆಲಸ ಮಾತ್ರ ಚೆನ್ನಾಗಿ ಮಾಡಿಕೊಂಡು ಅದರಿಂದ ಬರಬೇಕಾದಂಥ ಹಣವನ್ನು ಸಂಪಾದನೆ ಮಾಡ್ತೀರಿ. ಆದರೆ ಕಷ್ಟಜೀವಿ, ಕಷ್ಟ ಬಿದ್ದು ಒದ್ದಾಡಿ ಕೆಲಸ ಕಾರ್ಯ ಮಾಡ್ಕೊಂಬರ್ತೀರಿ ಒಂದು. ಮತ್ತು ಕೀರ್ತಿ, ಗೌರವ, ಪ್ರತಿಷ್ಠೆಗಳು ನಿಮಗೆ ಉಳಿಯುತ್ತೆ. ಯಾಕೆ? ನೀವು ಮಾಡುವಂಥ ಕೆಲಸದಲ್ಲಿ ಅಷ್ಟು ಶ್ರದ್ಧೆ ಚೆನ್ನಾಗಿದೆ. ಆ ಶ್ರದ್ಧೆಯಿಂದ ಆ ಕೀರ್ತಿ ಗೌರವ ಬರ್ತದೆ. ನಿಮ್ಮ ವಿವಾಹ ಜೀವನದಲ್ಲಿ ಸ್ವಲ್ಪ ಸುಖ ಕಡಿಮೆ, ಏನೋ ಒಂದು ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಮಕ್ಕಳ ಭಾಗ್ಯಕ್ಕೆ ಸೊ ಸಂತಾನಕ್ಕೆ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊತದೆ. ಸರಿಯಾಗಿ ಸಂತಾನಗಳಾಗೋ ಚಾನ್ಸಸ್ ಭಾಳ ಕಡಿಮೆ. ಮತ್ತು ಹೊಸ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡ್ತೀರಿ. ಮತ್ತು ಹಿರಿಯರ ಮೂಲಕ ನೋವು ಸ್ವಲ್ಪ ಪಡ್ತೀರಿ ಸ್ವಲ್ಪ ಕೆಲವು ವಿಚಾರದಲ್ಲಿ. ಏನೋ ದೊಡ್ಡವರು ಮಾತ್ರ ಸ್ವಲ್ಪ ಅನ್ ಬೈತಾರೆ ಅಂತಾರೆ, ಅದರಲ್ಲಿ ಬಿಡಬೇಕು, ಜಾಸ್ತಿ ಹಚ್ಕೊಳ್ಳೋಕೆ ಹೋಗಬಾರ್ದು. ಮತ್ತು ಸರ್ಕಾರದಿಂದ ಅನೇಕ ಸೌಲಭ್ಯಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ, ಬಳಸ್ಕೊಳ್ಳಿ. ರಾಜಕೀಯ ನಾಯಕನಾಗಿ ಹೆಸರು ಮಾಡುವಂಥದ್ದು, ಕೀರ್ತಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಧನುಸ್ಸು ರಾಶಿಯವರು ರಾಜಕೀಯಕ್ಕೆ ಬಂದರೆ ಒಳ್ಳೆ ಲಾಭವನ್ನು ಪಡಿಬೋದು, ಹೆಸರು ಪಡಿಬೋದು. ಮತ್ತು ನ್ಯಾಯ ಶಿಸ್ತಿನಿಂದ ಜೀವನವನ್ನು ಪಾಲನೆ ಮಾಡ್ತೀರಿ ನೀವೆಲ್ಲರೂ ಧನುಸ್ಸು ರಾಶಿಯವರು. ಮತ್ತು ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕು ಅಂದರೆ ಈಗ ಮಾಡ್ಬೋದು, ಒಳ್ಳೆ ಅನುಕೂಲ ಚೆನ್ನಾಗಿದೆ. ನಿಮ್ಮ ಅಭಿವೃದ್ಧಿ ಹೆಂಗಪ್ಪ ಅಂದರೆ ಒಂದೇ ಸಲ ಆಗಲ್ಲ, ನೀವೆಲ್ಲ ದಿನೇ ದಿನೇ ಅಭಿವೃದ್ಧಿ ಆಗ್ತೀರಿ ಈ ಧನುಸ್ಸು ರಾಶಿಯವರು. ಮತ್ತು ಯಾರಿಗೂ ಹೆದರಲ್ಲ ನೀವು ಕೆಲವು ವಿಚಾರದಲ್ಲಿ, ನಾನು ಸರಿಗೆ ನಾನು ಸರಿಗಿದ್ದೀರ ಆಗ ಸ್ವಲ್ಪ ಭಯ ಪಡ್ತೀರಿ. ಆದರೆ ನಿಮ್ಮ ಮುಂಗೋಪತನವೇ ನಿಮಗೆ ಕಷ್ಟ. ಈ ಕೋಪ, ಮುಂಗೋಪ, ಮುಂದೆ ನೋಡೋದೆಲ್ಲ ಮಾತಾಡ್ಬಿಡ್ತೀರಿ. ಸ್ವಲ್ಪ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡಲು ದುಡಿಮೆಯಲ್ಲಿ ಸದಾ ನಿರತರಾಗ್ತೀರಿ. ನಾನು ಸಂಪಾದನೆ ಮಾಡಬೇಕು, ನಾನು ಬೆಳಿಬೇಕು, ನಾನು ನಿಂತ್ಕೋಬೇಕು, ಆಸ್ತಿ ಮಾಡಬೇಕು ಅನ್ನೋ ಒಂದು ಆಸ್ತಿ, ಉತ್ಕಟವಾದ ಆಸ್ತಿ ಮಾಡಿ ತಪ್ಪೇನಿಲ್ಲ ಅದು. ಆದರೆ ತಪ್ಪು ಅನ್ನೋ ವಿಚಾರನೇ ಇಲ್ಲ. ನಿಮ್ಮ ದುಡಿಮೆ ಕಷ್ಟ ಬಿದ್ದ ಮಾಡ್ತೀರಿ, ಮಾಡಿ ದೇವರು ನಿಮಗೆ ಆಸ್ತಿ ಮಾಡೇ ಕೊಡ್ತಾನೆ. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಕಾಯಿ ಹಿನ್ನಡೆ ಕಾರಣ ಏನಪ್ಪ ಅಂದರೆ ಸ್ವಲ್ಪ ಆಲಸ್ಯ ಮಾಡ್ತಾರೆ ವಿದ್ಯಾರ್ಥಿಗಳು. ಈ ಧನುಸ್ರಾಶಿ ವಿದ್ಯಾರ್ಥಿಗಳು ಆಲಸ್ಯ, ಇವತ್ತು ಮಾಡೋದು ನಾಳೆ ಮಾಡೋಣ, ನಾಳೆ ಮಾಡೋಣ ಅಂತಾರೆ. ಹಾಗಾಗಿ ಸರಿ, ನಿಮ್ಮ ಆಲಸ್ಯನೇ ನಿಮ್ಮ ಜೀವನಕ್ಕೆ ತೊಂದರೆ ಆಗ್ತದೆ, ವಿದ್ಯೆಗೆ ತೊಂದರೆ ಆಗ್ತದೆ. ಮತ್ತು ಯಾರ್ಯಾರಿಗೆ ವಿವಾಹ ಮಾಡ್ಕೋಬೇಕಂತ ಯೋಗ ಇದೋ ಅಂಥವ್ರು ಪ್ರಯತ್ನ ಮಾಡಿ ವಿವಾಹಕ್ಕೆ, ಅವರಿಗೆ ಶುಭ ಫಲ ಭಾಳ ಚೆನ್ನಾಗಿದೆ. ಆಗಸ್ಟಲ್ಲಿ ನಿಮ್ಗೆ ಹಾಗೇ ಆಗ್ತದೆ. ಮತ್ತು ವ್ಯಾಪಾರಸ್ಥರಿಗೆ ಹಾಗೂ ವ್ಯಾ ವ್ಯವಹಾರ ಮಾಡುವವರಿಗೆ ನಾನಾ ರೀತಿಯಲ್ಲಿ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ, ಒಳ್ಳೆಯ ಫಲ ಕೊಡ್ತಾನೆ. ಯಾಕೆಂದರೆ ಭಾಗ್ಯದಲ್ಲಿ ಬುಧ ಶುಕ್ರ ಕೂತ್ಬಿಟ್ಟಿದ್ದಾರೆ, ಹಾಗಾಗಿ ನೀವು ಇಮ್ಯಾಜ ಮಾಡೋಕ್ಕಲ್ಲ, ಅಷ್ಟು ಆ ಸಂಪಾದನೆನ ಕೊಡ್ತಾ ಇದ್ದಾರೆ. ಮತ್ತು ಇನ್ನೂ ನಾನು ತಿಳ್ಕೋಬೇಕು, ಇನ್ನೂ ಓದಬೇಕು, ಇನ್ನೂ ವಿಚಾರ ಮಾಡಬೇಕು ವ್ಯಾಪಾರ ವ್ಯವಹಾರಗಳಲ್ಲಿ ಅಂತ ಪ್ರಯಾಣ ಮಾಡ್ತೀರಿ. ಯಾರು ಕರೀತಾರೆ ಬಾ ಹೋಗಿ ಬರೋಣ ಅಂತಾರೆ, ಹೋಗಿ ಬನ್ನಿ. ಆ ಪ್ರಯಾಣದಿಂದ ಅದು ಒಳ್ಳೆ ಅನುಕೂಲವಾಗ್ತದೆ. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಉತ್ತಮ ಸಂಪಾದನೆಯು ಆಗಾಗ್ತದೆ ಬಡ್ತಿ ಆದ ಮೇಲೆ. ನೀವು ಕೆಲವು ಸಲ ಪ್ರಜ್ಞಾಹೀನರಾಗಿ ವರ್ತನೆ ಮಾಡಿಬಿಡ್ತೀರಿ, ಯೋಚನೆ ಮಾಡೋ ಕೆಲವು ಸಲ ಆ ಥರ ಬಿದ್ದು ಬಿಡ್ತೀರಿ. ಸ್ವಲ್ಪ ಅದನ್ನು ಒಂಚೂರು ನೋಡಿಕೊಂಡು ಮಾಡಿ. ಕೆಲವು ಸಲ ತಪ್ಪು ಹೆಜ್ಜೆಗಳನ್ನು ಇಟ್ಬಿಡ್ತೀರಿ, ಏನಾಗಬಾರ್ದು ಅಂತ ಮುಂದೆ ಹೋಗ್ತೀರಿ, ಅದು ಏಟು ಬೀಳತ್ತೆ, ತಿರುಗಿ ಒದ್ದಾಡ್ತೀರ. ಆದಷ್ಟು ಯೋಚನೆ ಮಾಡಿ ಹೆಜ್ಜೆ ಇಡಿ. ಮತ್ತು ಸ್ವಯಂಕೃತ ಅಪರಾಧ ಮಾಡ್ಕೊಂಡ್ಬಿಡ್ತಾರೆ ಕೆಲವರು, ನಂಗೆ ಗೊತ್ತು ನಾನೇ ಮಾಡ್ತೀನಿ ಎಲ್ಲ ಅಂತ ಒಬ್ರಿಗೆ ಹೇಳ್ದೆ ಮಾಡೋಕೆ ಹೋಗ್ತೀರಾ. ನಿಮ್ಮ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಮನೆಯವ್ರಿಗಾಗಲಿ, ಅಪ್ಪ ಅಮ್ಮಂಗಾಗಲಿ, ಅಕ್ಕ ತಂಗಿ ಅಂತ ಹೇಳೋದಿಲ್ಲ, ನೀವೇ ನಾನು ಮಾಡ್ಬಿಡ್ತೀನಿ ಇನ್ನೂ ಮಾಡೋಕೆ ಹೋಗ್ತೀರಿ, ಅದು ಏಟಾಗ್ತದೆ. ವಿಚಾರ ಮಾಡಿ ಮುಂದುವರಿರಿ. ಮತ್ತು ಹಿರಿಯರ ಹಾಗೂ ಗುರುಗಳ ಮಾತಿಗೆ ಹೆಚ್ಚು ಬೆಲೆ ಕೊಡಿ. ದೊಡ್ಡ ನೋಡಿ ವಿಚಾರ, ದೊಡ್ಡವರು ಏನೋ ಒಂದು ವಿಷಯ ಇಟ್ಟು ಹೇಳಿರ್ತಾರೆ, ಆ ಮಾತಿಗೆ ಬೆಲೆ ಕೊಟ್ಟು ಹೋದರೆ ಮತ್ತು ಅವರ ಆಶೀರ್ವಾದವನ್ನು ಪಡ್ಕೊಂಡು ಹೋದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಅನುಕೂಲ ಆಗ್ತದೆ, ಇಲ್ಲ ಅಂದರೆ ಅಲ್ಲಿ ತೊಂದರೆ ಆಗ್ತದೆ. ನೀವು ಮಾಡುವ ದಾನ ಧರ್ಮಗಳ ಫಲದಿಂದ ಜೀವನದಲ್ಲಿ ಒಳ್ಳೆ ಭವಿಷ್ಯವನ್ನು ಕಾಣ್ತೀರಿ. ದಾನ ಧರ್ಮ ಅಂದರೆ ದೇವರ ಧರ್ಮ ಮಾಡ್ತಕ್ಕಂಥ ಒಳ್ಳೆ ಕೆಲಸ ಮಾಡುವಂತಹದಕ್ಕೆ ಮಾಡಿದ್ರೆ ನಿಮ್ಮ ಭವಿಷ್ಯ ಭಾಳ ಉಜ್ವಲವಾಗಿ ಆಗ್ತದೆ. ಮಾಡಿದ್ದ ಸಾಲಗಳೆಲ್ಲ ತೀರುವಂಥ ಸಮಯ ಈಗ. ಯಾವ ಸಾಲ ಗೆಲೆ ಇರೋಲ್ಲ, ಎಲ್ಲ ಸಾಲ ತೀರಿಸ್ಕೊಂಡ್ಬಿಡ್ಬೋದು. ಒಂದು ಒಂದು ಆ ಥರ ದುಡ್ಡುಗಳು ಬರ್ತದೆ ಮತ್ತು ಬಂದಿದೆ, ಅದು ಸರಿಯಾಗಿ ಬಳಸ್ಕೊಳ್ಳಿ. ಆ ಭಾಗ್ಯ ಬಂದಾಗ ಬಳಸ್ಕೊಡ್ರಿ, ಸಾಲ ತೀರಿಸ್ಕೊಡ್ರಿ ಮೊದಲು. ಎತ್ತಿ ಏನೋ ಮಾಡಿ ಏನೋ ಮಾಡೋಕ್ಕೆ ಹೋಗ್ಬೇಡ್ರಿ, ಸಾಲನೇ ಇಟ್ಕೊಂಡು ಹೋಗ್ಬೇಡಿ. ಆದಷ್ಟು ಸಾಲವನ್ನು ಮಾಡೋಕ್ಕೆ ಹೋಗಬೇಡಿ, ಸಾಲ ಕೊಡೋಕ್ಕೆ ಹೋಗಬೇಡಿ, ತರೋಕ್ಕೆ ಹೋಗಬೇಡಿ. ಆ ಸಾಲವನ್ನು ತೀರಿಸ್ಕೊಳ್ಳಿ, ಈಗ ಒಳ್ಳೆ ಟೈಮ್ ಬಂದಿದೆ, ತೀರ್ತದೆ. ಮತ್ತು ಮೃತರ ಯಾರೋ ಹೋಗಿರ್ತಕ್ಕಂಥವರ ಸ್ತ್ರೀಯರ ಆಸ್ತಿಗಳು ಸಹ ನಿಮ್ಮ ಕೈಗೆ ಸೇರ್ತದೆ. ಮತ್ತು ನೀಚ ಜನರಿಂದ, ಕೆಟ್ಟ ಜನಗಳಿಂದ ಅಂತರವನ್ನು ಕಾಪಾಡ್ಕೊಳ್ಳಿ. ಹತ್ರಕ್ಕೆ ಸೇರ್ತಲೆ ನಿಮ್ಮ ಲೆವೆಲ್ ಇರಲ್ಲ ಅವರು, ನಿಮ್ಮ ಯೋಗ್ಯತೆ, ನಿಮ್ಮ ಪಕ್ಕಕ್ಕೂ ಯೋಗ್ಯತೆಯೇ ಅವ್ರಿಗಿರಲ್ಲ. ಅಂತಹವರ ಜೊತೆ ಸ್ನೇಹ ಮಾಡ್ಕೊತೀರಾ, ಮುಂದೆ ಅವರಿಂದನೇ ನೋವು ಅನುಭವಿಸ್ತೀರಾ. ಮತ್ತು ಉದ್ಯೋಗ ಸ್ಥಾನದಲ್ಲಿ ಅಂತಕಲಲಾಗ್ತದೆ. ಉದ್ಯೋಗದಲ್ಲಿ ಹೆಚ್ಚು ಯೋಚನೆ ಮಾಡಿ ಮಾತಾಡ್ತಾರೆ. ಇದು ಉದ್ಯೋಗದಲ್ಲಿ ಸುಮ್ಮ ಸುಮ್ಮನೆ ಹಂಗೆಲ್ಲ ಗೊತ್ತೊಂದು ಹೇಳಕ್ಕೆ ಹೋಗಬೇಡಿ, ಎಲ್ಲರೂ ತಪ್ಪಾಗ್ತದೆ. ಮತ್ತು ಕೆಲವು ಸಲ ಕೆಟ್ಟ ಗುಣ ಕಲಿತೀರಾ, ಏನು ಮಾಡ್ಬಾರ್ದು ಏನಾಗಬಾರ್ದು ಅಂತ ಓವರ್ ಕಾನ್ಫಿಡೆನ್ಸ್ ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ. ಇದರಿಂದ ಆದಾಯ ಕಳ್ಕೊತೀರಾ ನೀವೆಲ್ಲ.
ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಇರಿ. ಮತ್ತು ಪ್ರಯಾಣ ಮಾಡುವಂಥ ಯೋಗ ಚೆನ್ನಾಗಿದೆ. ಸಾಧು ಸಂತರ ದರ್ಶನ, ದೇವರ ದರ್ಶನಗಳಾಗುವಂಥ ಬಗ್ಗೆ ಇದೆ. ಇದನ್ನು ತಪ್ಪದೇ ನೀವು ಮಾಡ್ಕೋಬೇಕಾಗ್ತದೆ. ಧರ್ಮ ಕಾರ್ಯಗಳಿಂದ ಮಾಡಿದ್ರೆ ಅತಿ ಲಾಭಗಳಾಗ್ತದೆ. ವಿಶೇಷವಾಗಿ ಯಾವಾಗಲೂ ಅಷ್ಟೇ ಹೇಳ್ತೀನಿ, ಧನುಸ್ರಾಶಿಯವರು ಒಳ್ಳೆ ದೇವರ ಧರ್ಮ ವಿಚಾರಕ್ಕೆ ಹೋಗಿ ಆಲಸ್ಯ ಮಾಡ್ಕೊಂಡು ಹೋಗಬೇಡಿ, ಬೇಜಾರು ಮಾಡ್ಕೊಂಡು ಹೋಗಬೇಡಿ. ಯಾರು ಕರೆದ್ರೂ ಹೋಗ್ರಿ. ನೀವು ಹೋಗಲಿಲ್ಲ ನಿಮಗೆ ತಾಪತ್ರೆ, ನಿಮಗೆ ನಷ್ಟ, ನಿಮ್ಮದೇನು ಖರ್ಚಿರಲ್ಲ, ಬಾ ಜೊತೆ ಹೋಗೋಣ ಅಂತಾರೆ, ಹೋಗಬೇಕು. ಹೋದ್ರಿಂದ ಆ ಧರ್ಮ ಕಾರ್ಯ, ಆ ದೇವರ ದರ್ಶನದಿಂದ ನಿಮ್ಗೆ ಆಗುವ ಲಾಭ ಅನಂತ ಲಾಭಗಳಾಗ್ತದೆ. ರೋಗ ಪರಿಹಾರವಾಗ್ತದೆ, ಬರುವಂಥ ದುಡ್ಡು ಕಾಸು ಬರ್ತದೆ, ಸಾಲ ತೀರ್ತದೆ, ಮನೆಯಲ್ಲಿ ನೆಮ್ಮದಿ ಬರ್ತದೆ. ಇವೆಲ್ಲ ದೇವರು ಅದಕ್ಕೆ ತೀರ್ಥಯಾತ್ರೆ ಇಟ್ಟಿರೋದು, ದರ್ಶನ ಇಟ್ಟಿರೋದು ದೇವರು. ಸುಮ್ಮ ಸುಮ್ಮನೆ ಕ್ಷೇತ್ರ ಮಾಡಿಲ್ಲ ಭಗವಂತ. ಯಾರು ಭಗವಂತನಲ್ಲಿ ನಂಬಿಕೆ ಇಟ್ಟು ಹೋಗಿ ಪೂಜೆ ಮಾಡ್ಕೊಂಬರ್ತೀರಿ ಅಂಥವ್ರಿಗೆಲ್ಲ ಒಳ್ಳೆ ಫಲ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಧನುಸು ರಾಶಿಯವರು ಈ ಆರೋಗ್ಯ ವಿಚಾರದಲ್ಲಿ ಕೋಪತಾಪ ಕಡಿಮೆ ಮಾಡ್ಕೊಳ್ಳೋಕ್ಕೆ ಮುಖ್ಯವಾಗಿ ಅಂಗಾರಕನ ಆರಾಧನೆ ಮಾಡಬೇಕು, ಕುಜನ ಆರಾಧನೆ, ಕುಜನ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂಥದ್ದು. ಸುಬ್ರಹ್ಮಣ್ಯ ದೇವರ ದರ್ಶನವನ್ನು ಯಾರು ಮಾಡ್ತೀರಿ ಅಂಥವರಿಗೆಲ್ಲ ಕಷ್ಟಗಳು ಪರಿಹಾರ ಆಗ್ತದೆ. ಪ್ರತಿ ಮಂಗಳವಾರ ಹೋಗಿ ಒಂದು ಅರ್ಚನೆ, ಅಂಗಾರಕನ ಅರ್ಚನೆ, ಸುಬ್ರಹ್ಮಣ್ಯೇಶ್ವರನ ಒಂದು ಅರ್ಚನೆ ಮಾಡ್ಕೊಂಡು ಬಂದ್ರಿ, ಅಥವಾ ಮನೇಲಿ ಕೂತ್ಕೊಂಡು ನೀವೇ ಅಷ್ಟೋತ್ತರ ಪಾರಾಯಣ ಮಾಡಿ, ಇದರಿಂದ ಎಲ್ಲ ಕಷ್ಟ ಪರಿಹಾರವಾಗಿ ಸುಖವಾಗಿ ಜೀವನವನ್ನು ಮಾಡ್ಬೋದು. ನಮಸ್ಕಾರಗಳು.